ಮಾಹಿತಿ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಐತಿಹಾಸಿಕ ಮತ್ತು ಶಕ್ತಿಯುತ ಬಾವಿ ಅಂದರೆ ನಮ್ಮ ಅರಸೀಕೆರೆ ತಾಲೂಕಿನ ಮತ್ತೇಲಿ ಗ್ರಾಮ ಪಂಚಾಯತಿಯಲ್ಲಿ ಬರುವಂತಹ ಕೆರೆಗೂಡು ರಂಗಾಪುರ ಮಠದ ಹಿಂದಿನ ಕಾಲದ ಗುರು ಪರದೇಶಿ ಕೇಂದ್ರ ಸ್ವಾಮೀಜಿಯವರು ನಿರ್ಮಾಣ ಮಾಡಿರುವಂತಹ ಬಾವಿ ಅಯ್ಯನ ಬಾವಿ. ಈ ಅಯ್ಯನ ಬಾವಿಯ ವಿಶೇಷ ಏನಂದರೆ, ಯಾವಂತಹ ಬರಗಾಲದಲ್ಲೂ ಸಹ ನೀರು ಈ ಬಾವಿಯಲ್ಲಿ ಬತ್ತೋದಿಲ್ಲ. ಹಾಗೆ ಈ ಬಾವಿಯ ಮತ್ತೊಂದು ವಿಶೇಷ ಏನಂದರೆ, ಪೂರ್ವದಿಂದ ಪಶ್ಚಿಮಕ್ಕೆ ಕಲ್ಲನ್ನು ಎಸೆಯೋದಕ್ಕೆ ಆಗೋದೇ ಇಲ್ಲ. ನೀವೇನಾದರೂ ತುಮಕೂರಿನಿಂದ ಶಿವಮೊಗ್ಗ ಹೋಗೋ ದಾರಿಯಲ್ಲಿ ಹೋಗ್ತಾ ಇದ್ರೆ ಒಂದೇ ಟ್ರೈ ಮಾಡಿ ನೋಡಿ. ಅಯ್ಯನ ಬಾವಿಲಿ ಪೂರ್ವದಿಂದ ಪಶ್ಚಿಮಕ್ಕೆ ಕಲ್ಲನ್ನು ಎಸೆಯೋದಕ್ಕೆ ಆಗೋದೇ ಇಲ್ಲ. ತುಂಬ ಜನರು ಪ್ರಯತ್ನ ಪಟ್ಟು ಇದಕ್ಕೆ ವಿಫಲ ಆಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಬೇಸರದ ಸಂಗತಿ ಏನಂದ್ರೆ, ಐತಿಹಾಸಿಕ ಮತ್ತು ಶಕ್ತಿಯುತ ಈ ಅಯ್ಯನ ಬಾವಿಯನ್ನ ಸರ್ಕಾರ ಉಳಿಸ್ಕೊಳ್ಳೋಕೆ ಇನ್ನೂ ಮುಂದೆ ಬಂದಿಲ್ಲ. ಇದು ಒಂದು ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಈ ಅಯ್ಯನ ಬಾವಿಯ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನ ಯಾರೆಲ್ಲ Mahithi News Kannadaನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಿ.